ಕರಾವಳಿಯಲ್ಲಿ ಕೋಮು ದ್ವೇಷ ತಡೆಗೆ ನಾನಾ ರೀತಿಯಾಗಿರುವಂತಹ ಕಸರತ್ತು ನಡೀತಾ ಇದೆ. ಕಮ್ಯುನಲ್ ಟಾಸ್ಕ್ ಫೋರ್ಸ್ ರಚನೆಗೆ ಚಿಂತನೆಯನ್ನ ನಡೆಸಲಾಗಿದೆ. ಸರ್ಕಾರದ ಚಿಂತನೆಗೆ ಆರಂಭದಲ್ಲೇ ಆಕ್ಷೇಪಗಳು ವ್ಯಕ್ತ ಆಗಿದೆ. ಟಾಸ್ಕ್ ಫೋರ್ಸ್ ಕುರಿತು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಟಾಸ್ಕ್ ಫೋರ್ಸ್ ರಚನೆಯ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಇನ್ನು ಈ ಟಾಸ್ಕ್ ಫೋರ್ಸ್ ರಚನೆಗೆ ಬಿಜೆಪಿ ನಾಯಕರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಜೆಪಿ ವಿರೋಧದ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲೂ ಕೂಡ ಇದಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇದೆ. ಕಮ್ಯುನಲ್ ಟಾಸ್ಕ್ ಫೋರ್ಸ್ ರಚನೆ ದುರ್ಬಳಕೆ ಸಂಭವ ಇದೆ, ರಾಜಕೀಯವಾಗಿಯೇ ಫೋರ್ಸ್ ಬಳಕೆ ಆಗುವಂತ ಸಾಧ್ಯತೆ ಹೆಚ್ಚು ಅನ್ನುವಂತ ವಿಚಾರಗಳು ಚರ್ಚೆ ಆಗ್ತಾ ಇದೆ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ್ ಬೈದನಮನೆ, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಕರಾವಳಿಯಲ್ಲಿ ಕೋಮು ದ್ವೇಷ ಅನ್ನುವಂತಹ ಅದನ್ನ ತಡೆ ತಡೆಗೆ ಈಗಾಗಲೇ ಸಾಕಷ್ಟು ಕಸರತ್ತು ಮಾಡಲಾಗ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಕಮ್ಯುನಲ್ ಟಾಸ್ಕ್ ಫೋರ್ಸ್ ರಚನೆಗೆ ಚಿಂತನೆ ಆಗಿದೆ ನಿಜ, ಆದ್ರೆ ಅದಕ್ಕೆ ವಿರೋಧ ಯಾಕೆ ವ್ಯಕ್ತವಾಗ್ತಾ ಇದೆ?
ವೀಣಾ, ಕರಾವಳಿಯಲ್ಲಿ ಹೆಚ್ಚಾಗ್ತಾ ಇರ್ತಕ್ಕಂತಹ ಕೋಮು ದ್ವೇಷದ ಪ್ರಕರಣಗಳೇನಿದೆ ಇದನ್ನ ನಿಯಂತ್ರಣ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಸವಾಲಾಗಿದೆ. ಹಾಗಾಗಿ ಸರ್ಕಾರದ ಮಟ್ಟದಲ್ಲಿ ಒಂದು ಗಂಭೀರವಾದ ಚಿಂತನೆ ಇರ್ತಕ್ಕಂಥದ್ದು ಈ ಒಂದು ಕಮ್ಯುನಲ್ ಫೋರ್ಸ್ ಗಳನ್ನ, anti communal force communal force ಅನ್ನ ರಚನೆ ಮಾಡ್ತಕ್ಕಂಥದ್ದು. ಆದರೆ ಈ ಒಂದು ಫೋರ್ಸ್ ಅನ್ನು ರಚನೆ ಮಾಡೋದ್ರಿಂದ ಆಗ್ತಕ್ಕಂಥ ಸಾಧಕ ಬಾಧಕದ ಬಗ್ಗೆ ಈಗಾಗಲೇ ಚರ್ಚೆ ಆರಂಭಗೊಂಡಿದ್ದು, ಪ್ರಮುಖ ಪ್ರತಿಪಕ್ಷವಾಗಿರ್ತಕ್ಕಂಥ ಬಿಜೆಪಿ ಇದಕ್ಕೆ ತೀವ್ರವಾಗಿರ್ತಕ್ಕಂಥ ವಿರೋಧವನ್ನು ವ್ಯಕ್ತಪಡಿಸಿದೆ. ಯಾಕಂದ್ರೆ ಸಹಜವಾಗಿ ಈ ಒಂದು ಫೋರ್ಸ್ ಏನಿದೆ ಇದರ ನಿಜವಾದ ಉದ್ದೇಶ ಸಾಕಾರ ಆಗುದಿಲ್ಲ, ಬದಲಾಗಿ ಹಿಂದೂ ನಾಯಕರ ಮೇಲೆ ಕ್ರಮ ತೆಗೆದುಕೊಳ್ತಕ್ಕಂತ, ಹಿಂದೂ ನಾಯಕರ ಮೇಲೆ ದಬ್ಬಾಳಿಕೆ ಮಾಡ್ಲಿಕ್ಕೆ ಇದು ಬಳಕೆ ಆಗುತ್ತೆ ಅನ್ನುವಂತ ಅಭಿಪ್ರಾಯವನ್ನ ಬಿಜೆಪಿ ನಾಯಕರು ವ್ಯಕ್ತಪಡಿಸಿ ಇದಕ್ಕೆ ತೀವ್ರವಾದ ವಿರೋಧವನ್ನು ಮುಂದುವರಿಸಿದ್ದಾರೆ. ಇದರ ಬೆನ್ನಲ್ಲೇ ಈ ಒಂದು ಫೋರ್ಸ್ ಅನ್ನು ರಚನೆ ಮಾಡೋದು ಆಗ್ತಕ್ಕಂಥ ಸಾಧಕ ಬಾಧಕದ ಬಗ್ಗೆ ಕೂಡ ಸರ್ಕಾರದ ಮಟ್ಟದಲ್ಲಿ, ಕಾಂಗ್ರೆಸ್ ನಾಯಕರ ಮಟ್ಟದಲ್ಲೂ ಕೂಡ ಗಂಭೀರವಾದ ಚಿಂತನೆ ಮಂಥನ ನಡೆದಿದೆ. ಈಗ ರಚನೆ ಮಾಡ್ತಕ್ಕಂಥ ಏನು ಫೋರ್ಸ್ ಇದೆ ಇದರ ಒಟ್ಟಾರೆ ಉದ್ದೇಶಗಳು ರಾಜಕೀಯವಾಗಿರ್ತಕ್ಕಂಥ ಪರಿಣಾಮಗಳು ಬೀರ್ತಕ್ಕಂಥ ಸಾಧ್ಯತೆಗಳಿದೆ. ನಿಜವಾದ ಉದ್ದೇಶ ಈಡೇರುವ ಬದಲು ರಾಜಕೀಯ ನಾಯಕರನ್ನು ಬಲಿ ಹಾಕಲಿಕ್ಕೆ ಇದು ಬಳಕೆ ಆಗ್ತಕ್ಕಂಥ ಸಾಧ್ಯತೆಗಳಿದೆ ಅಂತಕ್ಕಂಥ ಮಿಶ್ರ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗಿದೆ. ಒಂದ್ ಕಡೆ ಕೆಲವರು ಮಾಡಬೇಕು ಅಂತ ಅಭಿಪ್ರಾಯ ವ್ಯಕ್ತಪಡುತ್ತೆ, ಇನ್ನೊಂದ್ ಕಡೆ ಇದಕ್ಕೆ ಇದು ರಾಜಕೀಯವಾಗಿರ್ತಕ್ಕಂಥ ಹೆಚ್ಚು ಪರಿಣಾಮಗಳನ್ನು ಬೀರಬಹುದು ಅಂತಕ್ಕಂಥ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆ ಈ ಒಂದು ಫೋರ್ಸ್ ರಚನೆ ಮಾಡಬೇಕಾದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಮಾಡಬೇಕು ಅಂತಂದ್ರೆ ಇದಕ್ಕೆ ಸ್ಪಷ್ಟವಾಗಿರ್ತಕ್ಕ ಟಿಪ್ಪಣಿಯನ್ನು ಸಿದ್ಧಪಡಿಸಿ ಟಿಪ್ಪಣಿಯ ಬಗ್ಗೆ ಕಾನೂನು ಇಲಾಖೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಕೆ ಮಾಡಿ ಅದನ್ನು ಸಂಪುಟದಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಹಾಗಂದ ಮಾತ್ರಕ್ಕೆ ಇದುವರೆಗೂ ಕೂಡ ಕಾನೂನು ಇಲಾಖೆಗೆ ಇನ್ನೂ ಕೂಡ ಟಿಪ್ಪಣಿ ಬಂದಿಲ್ಲ. ಹಾಗಾಗಿ ಇನ್ನೂ ಕೂಡ ಕಾನೂನು ಇಲಾಖೆ ಸಚಿವ ಸಂಪುಟಕ್ಕೆ ಸಲ್ಲಿಕೆ ಮಾಡಬೇಕಾಗಿರ್ತಕ್ಕಂಥ ಪ್ರಸ್ತಾವನೆ ಸಿದ್ಧಪಡಿಸಿಲ್ಲ. ಹಾಗಾಗಿ ಈ ಒಂದು ಪ್ರಕ್ರಿಯೆಯನ್ನು ಮಾಡ್ಲಿಕ್ಕೆ ಇನ್ನಷ್ಟು ವಿಳಂಬ ಆಗಬಹುದು ಅನ್ನುವಂತ ಮಾಹಿತಿಗಳು ಸಚಿವಾಲಯದಿಂದ ಸಿಗ್ತಾ ಇರ್ತಕ್ಕಂಥದ್ದು. ಇದರ ಬೆನ್ನಲ್ಲಿ ಒಂದನೇನಾದ್ರೂ ಕೂಡ ಈ ಫೋರ್ಸ್ ರಚನೆ ಮಾಡಿದ್ದೇ ಆಗಿದ್ರೆ ಮುಂಬರುವ ದಿನಗಳಲ್ಲಿ ಸರ್ಕಾರ ಬದಲಾವಣೆ ಆಗ್ತಿದ್ದ ಹಾಗೇನೆ ಇದರ ಒಟ್ಟಾರೆ ಉದ್ದೇಶಗಳು ಕೂಡ ಬದಲಾವಣೆ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ಈಗಿರ್ತಕ್ಕಂಥ ಸರ್ಕಾರ ಬದಲಾವಣೆಗೆ ಮುಂದಿನ ಸರ್ಕಾರಗಳು ಬಂದಾಗ ಅವರ ಒಟ್ಟಾರೆ ಉದ್ದೇಶಗಳು, ಅವರ ಟಾರ್ಗೆಟ್ಗಳು ಬೇರೆ ಬೇರೆ ಆಗ್ಬೋದು. ರಾಜಕೀಯವಾಗಿರ್ತಕ್ಕಂಥ ಪ್ರಭಾವಗಳು ಕೂಡ ಆ ಒಂದು ಫೋರ್ಸ್ ಮೇಲೆ ಆಗುವ ಸಾಧ್ಯತೆಗಳಿದೆ. ಹಾಗಾದಾಗ ಸಹಜವಾಗಿ ನಿರ್ದಿಷ್ಟ ಸಮುದಾಯಗಳು ಗುರಿಯಾಗ್ತಕ್ಕಂಥ ಅಪಾಯ ಇದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿದೆ. ಹಾಗಾಗಿ ಈ ಫೋರ್ಸ್ ಅನ್ನ ರಚನೆ ಮಾಡುವ ಸಂಬಂಧಪಟ್ಟ ಗೃಹ ಸಚಿವರ ಅಭಿಪ್ರಾಯ ವ್ಯಕ್ತಪಡಿಸಿದ್ರು, ಚಿಂತನೆ ನಡೆಸಿದ್ರು ಕೂಡ ಅಂತಿಮವಾಗಿ ಈ ನಿರ್ಧಾರ ಜಾರಿ ಮಾಡಬೇಕಾಗಿರ್ತಕ್ಕಂಥ ಕ್ಯಾಬಿನೆಟ್ ಕ್ಯಾಬಿನೆಟ್ ಮೇ ಒಂಬತ್ತಕ್ಕೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗತ್ತಾ ಅಂತಕ್ಕಂಥ ಈಗ ಅಭಿಪ್ರಾಯಗಳು, ಚರ್ಚೆಗಳು ಶುರುವಾಗಿದ್ರು ಕೂಡ ಅಂತಿಮವಾಗಿ ಸರ್ಕಾರ ಸರ್ಕಾರದ ಮಟ್ಟದಲ್ಲಿ ಒಂದು ಸ್ಪಷ್ಟವಾದ ನಿರ್ಣಯಕ್ಕೆ ಇದುವರೆಗೆ ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆ ಕಾರಣಕ್ಕಾಗಿ ಈ ಒಂದು ಈ ಫೋರ್ಸ್ ರಚನೆ ಮಾಡುವ ಸಂಬಂಧಪಟ್ಟಾಗೆ ಸರ್ಕಾರ ಇನ್ನೂ ಕೂಡ ವಿಳಂಬ ಧೋರಣೆ ಅನುಸರಿಸತಕ್ಕಂಥ ಸಾಧ್ಯತೆಗಳು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಇದರ ಸಾಧಕ ಬಾಧಕದ ಬಗ್ಗೆನೂ ಕೂಡ ವಿಸ್ತೃತವಾದ ಚರ್ಚೆ ಆಗ್ಬೇಕು ಅನ್ನುವಂತ ಅಭಿಪ್ರಾಯಗಳು ಕೂಡ ಸರ್ಕಾರದ ಮಟ್ಟದಲ್ಲಿ, ಕಾಂಗ್ರೆಸ್ ಪಕ್ಷದ ಅಂಗಳದಲ್ಲೂ ಕೂಡ ಚರ್ಚೆ ಮುಂದುವರೆದಿರುವಂತದ್ದು.
Yes yes thank you Anand ತಮ್ಮ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.